ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ.
ಬೆಳಗ್ಗೆನೇ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇನ್ನು ನಾನು ತಿಂಡಿಗೆ ದೋಸೆ ಮಾಡ್ತಾಯಿದ್ದೀನಿ ಇವತ್ತು. ನೋಡ್ತಾ ಇರ್ಬೋದು ನೀವು, ದೋಸೆ ಕಡಲೆ ಬೀಜದ ಚಟ್ನಿ ಮಾಡಿದ್ದೀನಿ. ಇನ್ನು ತಿಂಡಿ ತಿಂದುಬಿಟ್ಟು ಮಕ್ಕಳು ಸ್ಕೂಲ್ಗೆ ಹೋದರು. ಸ್ಕೂಲ್ಗೆ ಹೋದ ನಂತರ ನಾನು ತಿಂಡಿ ತಿಂದ್ಕೊಂಡು ಅಂಗಡಿ ಹತ್ರ ಹೊರಟೆ. ನೋಡಿ, ಅಂಗಡಿ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಕ್ಲೀನ್ ಮಾಡಿ ಹೊರಗಡೆ ಎಲ್ಲ ನೀರೆಲ್ಲ ಹಾಕ್ಬಿಟ್ಟು
ಇನ್ನು ಪೂಜೆ ಎಲ್ಲ ಮುಗೀತು. ಪೂಜೆ ಎಲ್ಲ ಮುಗಿಸ್ಕೊಂಡು ಕೂತ್ಕೊಂಡಿದ್ದೀನಿ. ಇನ್ನು ನಮ್ಮ ಮನೆಯವ್ರಿಗೂ ಅಂಗಡಿಲೇ ಸ್ವಲ್ಪ ಕೆಲಸ ಇತ್ತು ಅಂತ ಅಂಗಡಿಲೇ ಇದ್ದರು ಇವತ್ತು. ನನಗೇನು ಅಷ್ಟೊಂದು ಕೆಲಸನೇ ಇರಲಿಲ್ಲ. ಅವರಿದ್ದರೆ ಹಿಂಗೆ ಆರಾಮಾಗಿರ್ತೀನಿ, ಏನು ಕೆಲಸನೇ ಇರಲ್ಲ ನನಗೆ ಅಂಗಡೀಲಿ. ಇನ್ನು ಅಂಗಡಿ ಕೆಲಸ ಎಲ್ಲ ಮುಗಿಸ್ಕೊಂಡು ಮದುವೆ ಬಟ್ಟೆ ತೆಗಿಬೇಕಿತ್ತು ಅಂತ ಮದುವೆ ಬಟ್ಟೆ ತೆಗಿಯೋಕ್ಕೆ ಹೊರಟ್ವಿ. ನಮ್ಮ ಮನೆಯವ್ರ ಚಿಕ್ಕಪ್ಪನ ಮಗಂದು ಮದುವೆ ಇದೆ, ಹಾಗಾಗಿ ಬಟ್ಟೆ ತೆಗಿಯೋಣ ಅಂತ ಹೋದ್ವಿ. ಇದು ಶಿರಾದಲ್ಲೇ ಇದೆ ಅಂಗಡಿ, ಹೋಲ್ಸೇಲ್ ಅಂಗಡಿ, ಪುಷ್ಪ ಟೆಕ್ಸ್ಟೈಲ್ಸ್ ಅಂತ ಹೇಳಿ ಬನ್ನಿ ನಗರದ ಹತ್ರ ಇದೆ. ತುಂಬಾ ಕಡಿಮೆ ರೇಟಿಗೆ ಬಟ್ಟೆ ಸಿಗುತ್ತೆ ಇಲ್ಲಿ. ಅಂದರೆ ಹೋಲ್ಸೇಲ್ ಮದುವೆಗೆ ಕೊಡೋಕ್ಕೆ ಅದಕ್ಕೆ ಆ ಥರದಕ್ಕೆಲ್ಲ ಇಲ್ಲಿ ತಗೊಂಡ್ರೆ ಬೆಸ್ಟ್ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ ಬಟ್ಟೆ, ಕ್ವಾಲಿಟಿ ಚೆನ್ನಾಗಿರುತ್ತೆ, ರೇಟು ಸ್ವಲ್ಪ ಕಡಿಮೆ ಇರುತ್ತೆ, ಅಂಗಡಿಗಿನ್ನ ಸ್ವಲ್ಪ ಕಡಿಮೆನೇ ಇರುತ್ತೆ ಇಲ್ಲಿ. ನೋಡ್ತಾ ಇರ್ಬೋದು ನೀವು. ಈ ಥರದ ಬಟ್ಟೆ ಇಲ್ಲಿ ಸಿಗಲ್ಲ ಅನ್ನೋ ಥರ ಯಾವುದೂ ಇಲ್ಲ, ಎಲ್ಲ ಪ್ರತಿಯೊಂದು ಬಟ್ಟೆನೂ ಇಟ್ಕೊಂಡಿರ್ತಾರೆ ಇಲ್ಲಿ. ಶರ್ಟು ಮತ್ತು ರೆಡಿಮೇಡ್ ಎಲ್ಲ ರೆಡಿಮೇಡ್ ಇರುತ್ತೆ. ಶರ್ಟ್ ಪೀಸೆಲ್ಲ ಸಿಗಲ್ಲ ಅನಿಸುತ್ತೆ ಇಲ್ಲಿ. ರೆಡಿಮೇಡ್ ಶರ್ಟು ಮತ್ತು ಡ್ರಾಯರು, ಬನೀನು, ಸ್ಯಾರಿಗಳು, ಸೀರೆಗಳೆಲ್ಲ ಸಿಗುತ್ತೆ ಇಲ್ಲಿ. ಬನಾರಸ್ಸು, ಮಾಮೂಲಿ ಸ್ಮೂತ್ ಸೀರೆಗಳು ಜಾಸ್ತಿ ಇಟ್ಕೊಂಡಿರ್ತಾರೆ ಇಲ್ಲಿ.
ನೋಡ್ತಾ ಇರ್ಬೋದು ನೀವು. ನಾವು ಕೊಡೋದಕ್ಕೆ ಅಂತ ಹೇಳ್ಬಿಟ್ಟು ಇಲ್ಲೇ ಬಟ್ಟೆ ತೆಗ್ದಿರೋದು. ಈಗ ಆಲ್ರೆಡಿ ಇದಕ್ಕಿಂತ ಮುಂಚೆ ಎರಡು ಮದುವೆಗೆ ಬಟ್ಟೆನ ತೆಗೆದಿದ್ವಿ ಇಲ್ಲಿ. ನೋಡ್ರಿ, ಟವಲ್ಗಳಾಗಿರ್ಬೋದು, ಪಂಚೆ ಆಗಿರ್ಬೋದು, ಎಲ್ಲ ಪ್ರತಿಯೊಂದೂ ಸಿಗುತ್ತೆ. ಈ ಥರ ಹಾರಗಳು ಕೂಡ ಸಿಗುತ್ತೆ ಇಲ್ಲಿ. ಮತ್ತು ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ಪ್ಯಾಂಟು ಮತ್ತು ನೈಟ್ ಡ್ರೆಸ್ಸು ಎಲ್ಲ ಸಿಗುತ್ತೆ ಇಲ್ಲಿ. ನೋಡ್ರಿ, ಮ್ಯಾಟ್ ಆಗಿರ್ಬೋದು, ಸ್ವೆಟರ್ಗಳಾಗಿರ್ಬೋದು, ಈ ಥರ ರಾಮರಾಜ್ ಅದೆಲ್ಲ ಸಿಗುತ್ತೆ. ರಾಮರಾಜ್ ಬಟ್ಟೆಗಳು ಇರುತ್ತಲ್ಲ, ಅದೆಲ್ಲ ಸಿಗುತ್ತೆ ನೋಡಿ. ಮತ್ತು ಜಮ್ಖಾನ, ಬೆಡ್ಶೀಟು, ಸ್ವೆಟರ್ಗಳು ಎಲ್ಲನೂ ಇರುತ್ತೆ ಇಲ್ಲಿ.
ನೋಡಿ, ನಾವು ಯಾವ್ದು ತಗೊಳ್ಳೋದು ಅಂತ ನೋಡ್ತಾ ಇದ್ದೀವಿ. ಸೈಜು ಮತ್ತು ಕಲರ್ಸು ಎಲ್ಲ ನೋಡ್ತಾ ಇದ್ವಿ. ನೋಡಿ, ಇವ್ರದ್ದೇನೆ ಮದುವೆ, ಮೈದ್ನ ಆಗಬೇಕು ನನಗೆ, ನಮ್ಮ ಮನೆಯವ್ರ ತಮ್ಮ. ನೋಡಿ, ನಮ್ಮ ಮನೆಯವರು ನೋಡ್ತಾ ಇದ್ದರು. ಅವ್ರಿಗೆ ಎಲ್ಲರದ್ದು ಸೈಜ್ ಎಲ್ಲ ಗೊತ್ತಲ್ವಾ, ಅವ್ರ ರಿಲೇಟಿವ್ಸ್ ಎಲ್ಲರದ್ದು, ಹಂಗಾಗಿ ಅವರೇ ನೋಡಿಬಿಟ್ಟು ತಗೊಳ್ತಾ ಇರೋದು.
ಇನ್ನು ನೋಡಿ, ಇವ್ರದ್ದೇನೆ ಮದುವೆ. ಇನ್ನು ಬಟ್ಟೆ ಎಲ್ಲನೂ ತಗೊಂಡಿದ್ದಾಯಿತು. ಮತ್ತು ಸಂತೆ ಇದೆ, ಸಂತೆಗೆ ಹೋಗೋಣ ಅಂತ ಅಲ್ಲಿಂದನೇ ಸಂತೆಗೆ ಹೊರಟೆ. ಸಂತೆಗೆ ಹೋಗಿ ತರಕಾರಿ ಎಲ್ಲ ತಗೊಂಡು ಮನೆ ಹತ್ರ ಬಂದೆ. ನೋಡಿ, ತರಕಾರಿ ಎಲ್ಲ ಜೋಡಿಸ್ಕೊತಾ ಇದ್ದೀನಿ. ಟೊಮೊಟೊ ನೋಡೋಕ್ಕೆ ಎಷ್ಟು ಚೆನ್ನಾಗಿತ್ತು, ಅದರೊಳಗಡೆಯಿಂದ ಈ ಥರ ವೈಟ್ ಹುಳಗಳಿರುತ್ತೆ, ನೋಡಿ ತಗೊಬೇಕು ನಾವು. ನೋಡಿ, ಇಷ್ಟೆಲ್ಲ ತರಕಾರಿ ತಗೊಂಡಿದ್ದೆ. ಸೊಪ್ಪು ತೋರಿಸ್ತಾ ಇದ್ದೆ ನಮ್ಮ ಮನೆಯವ್ರಿಗೆ. ಮನೆ ಹತ್ರ ತಗೊಂಡ್ರೆ ಬಿಚ್ಚಿ ಕಟ್ಟಿರ್ತಾರೆ, ಇಷ್ಟಿಷ್ಟೇ ಸಿವುಡಿರುತ್ತೆ. ಅಲ್ಲೇ ತಗೊಂಡು ಬಂದರೆ ಎಷ್ಟು 10 ರೂಪಾಯಿಗೆ ದೊಡ್ಡ ಸಿವುಡು ಸಿಗುತ್ತೆ ಅಂತೇಳಿ ದೊಡ್ಡ ಕಟ್ಟಿದ್ದೆ ನೋಡಿರಿ ಇದು. ಇನ್ನು ಇವತ್ತು ಮಂಗಳವಾರ ಚಿಕನ್ ಅಂತ ಮನೆಗೆ ತಗೊಂಡು ಬಂದಿದ್ದರು, ಅದನ್ನು ರೆಡಿ ಮಾಡ್ತಾಯಿದ್ದೀನಿ. ಮಗಳು ಹೋಮ್ವರ್ಕ್ ಮಾಡ್ಕೊತಾ ಇದ್ದಾಳೆ. ನಾನು ಎಲ್ಲ ಚಿಕನ್ ಸಾಂಬಾರಿಗೆ ರೆಡಿ ಮಾಡಿಕೊಂಡು ಮೊಟ್ಟೆ ಕೋಳಿ ತಂದಿದ್ದರು, ಅದನ್ನು ಸಾಂಬಾರನ್ನ ರೆಡಿ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ನೀವು. ಈ ಮೊಟ್ಟೆ ಕೋಳಿ ಸಾಂಬಾರಿಗೆ ಸ್ವಲ್ಪ ಮೆಂತ್ಯ ಸೊಪ್ಪು, ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ, ಸಾಂಬಾರು ಪುಡಿ, ಖಾರದ ಪುಡಿ ಮತ್ತು ಕಾಯಿ ತುರಿ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊ ಇಷ್ಟು ತಗೊಂಡಿದ್ದೀನಿ. ಸ್ವಲ್ಪ ರುಬ್ಬಕ್ಕೆ ಚಕ್ಕೆ ಮತ್ತು ಮಸಾಲೆ ತಗೊಂಡಿದ್ದೀನಿ. ನೋಡಿ, ಈ ಥರ ರುಬ್ಕೊಂಡಿದ್ದೀನಿ. ರುಬ್ಕೊಂಡು ಎಲ್ಲನೂ ಒಂದರಲ್ಲಿ ಹಾಕ್ಕೊಂಡು ಒಗ್ಗರಣೆಗೆ ಹಾಕ್ಕೊಂಡು ಒಗ್ಗರಣೆ ಮಾಡಿಕೊಂಡು ಸಾಂಬಾರನ್ನ ಮಾಡ್ತಾಯಿದ್ದೀನಿ.
ಇನ್ನು ಸಾಂಬಾರಿಗೆ ಮಸಾಲೆ ಎಲ್ಲ ಹಾಕಿ ಮುಚ್ಚಿ ಕೂಗಲಿ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟು ಬಂದಿದ್ದೀನಿ. ಇಲ್ಲಿ ನನ್ನ ಮಗಳು ಹೋಮ್ವರ್ಕ್ ಮಾಡ್ತಾಯಿದ್ದಾಳೆ ನೋಡಿ. ಹ್ಯಾಂಡ್ ರೈಟಿಂಗ್ನ ತೋರಿಸ್ತಾ ಇದ್ದೀನಿ. ಅವಳು ತುಂಬ ಚೆನ್ನಾಗಿ ಹ್ಯಾಂಡ್ ರೈಟಿಂಗ್ನ ಬರೀತಾಳೆ ನೋಡಿ, ಸಖತ್ತಾಗಿರುತ್ತೆ. ಇದು ನನ್ನ ಮಗನ ಹೋಮ್ವರ್ಕು, ನೋಡ್ತಾ ಇರ್ಬೋದು ನೀವು.
A B S
ಅವನದು ಸ್ವಲ್ಪ ಹ್ಯಾಂಡ್ ರೈಟಿಂಗು ಸ್ವಲ್ಪ ಕಡಿಮೆನೇ, ಅಷ್ಟೊಂದೇನು ಚೆನ್ನಾಗಿ ಬರಲ್ಲ, ಬಟ್ ಓದ್ತಾನೆ ಚೆನ್ನಾಗಿ. ಅವಳದು ಹ್ಯಾಂಡ್ ರೈಟಿಂಗ್ ಸ್ವಲ್ಪ ಚೆನ್ನಾಗಿ ಬರುತ್ತೆ, ಅವಳು ಸ್ವಲ್ಪ ಓದೋದ್ರಲ್ಲಿ ಸ್ಲೋ ಇದ್ದಾಳೆ.
Steady, slow and race the winds.
ಈ ನಡುವೆ ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿ ಓದ್ತಾ ಇದ್ದಾಳೆ.
Steady and slow race the winds. A body ache in sound, mind sound.
ಇನ್ನು ಸಾಂಬಾರು ರೆಡಿ ಆಗ್ತಾಯಿದೆ. ಸ್ವಲ್ಪ ಪಾತ್ರೆ ಇತ್ತು, ಅಷ್ಟರಲ್ಲಿ ಪಾತ್ರೆಗಳು ತೊಳ್ಕೊಂಡು ಬಿಡೋಣ ಅಂತ ಪಾತ್ರೆನ ತೊಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ನಾನೇನು ಜಾಸ್ತಿ ಪಾತ್ರೆಗಳನ್ನ ಮಾಡ್ಕೊಳಕ್ಕೆ ಹೋಗಲ್ಲ, ಆವಾಗಿಂದ ಆವಾಗಲೇ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ನೋಡಿ, ಮೊಟ್ಟೆ ಕೋಳಿ ಸಾಂಬಾರಿಗೆ ಮುದ್ದೆನ ಮಾಡ್ತಾಯಿದ್ದೀನಿ. ಸಾಂಬಾರು ರೆಡಿ ಆಗಿದೆ ನೋಡಿ, ಮುದ್ದೆ ಕೂಡ ರೆಡಿ ಆಯಿತು. ನೋಡಿ, ಯಾರಿಗೆಲ್ಲ ಇಷ್ಟ ಮೊಟ್ಟೆ ಕೋಳಿ ಸಾಂಬಾರು ಮುದ್ದೆ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಈ ರೀತಿ ಸಾಂಬಾರು ರೆಡಿಯಾಗಿದೆ. ನಮ್ಮನೇಲಂತೂ ಮೊಟ್ಟೆ ಕೋಳಿ ಸಾಂಬಾರು ತುಂಬಾ ಇಷ್ಟ.
I've been thinking about myself today, thinking how have I changed, and how I really don't care if you are here or if you don't stay. And now I'm feeling those winter blues, but I don't wanna cry.
'Cause all we ever do is
ಇನ್ನು ಮೊಟ್ಟೆ ಕೋಳಿ ಸಾಂಬಾರು ಮತ್ತು ಮುದ್ದೆ ರೆಡಿ ಆಯಿತು ಫ್ರೆಂಡ್ಸ್. ನೋಡಿ, ಇವತ್ತಿನ ವಿಡಿಯೋ ಇದಾಗಿತ್ತು. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಮರೀದೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ದೇ ವೀಡಿಯೋನ ನೋಡ್ತಾ ಇದ್ದೀರಾ. ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. Thank you for watching.